ಹಲೋ ಹಲೋ ಸುಪ್ರಿಯಕ್ಕ, ಹೇಳು. ಏನು ಮಾಡ್ತಾ ಇದೀಯಾ? ಏನಿಲ್ಲ, ಏನು ಊರಿಗೆ ಹೋದಾಗಿಂದ ಫೋನೇ ಮಾಡಿಲ್ಲ. ಹಾಂ, ನಾನು ಮಾಡಬೇಕಾ ನಿನಗೆ? ಫೋನ್ ಮಾಡೋಕ್ಕಾಗಲ್ವಾ ನನಗೆ? ನೀನು ಫೋನ್ ಮಾಡ್ತಾ ಇರಬೇಕು. ಹ್ಞೂ, ನನಗೆ ಫೋನ್ ಮಾಡಬೇಕು ನೀನು, ನಾನು ನಿನಗೆ ಮಾಡೋಕ್ಕಾಗಲ್ಲ, ಸರಿನಾ? ನೀನು ನನಗೆ ಮಾಡ್ಬೇಕು, ನಿನಗೆ ತಾನೇ ಕೆಲಸ ಆಗಬೇಕಾಗಿರೋದು. ನೀನು ನನಗೆ ಫೋನ್ ಮಾಡಬೇಕು ಕಣೆ. ಅಯ್ಯೋ ಮಾಡ್ತಿದ್ದೆ, ಆದರೆ ಇವ್ರ ಅಕ್ಕ ಇವರೆಲ್ಲ ಇದ್ರಲ್ಲ, ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಲಿಲ್ಲ. ಏನು ನಾನು ಏನು ಮಾತಾಡೋಕ್ಕಾಗಲಿ, ಏನು ಇದು ಮಾಡೋಕ್ಕಾಗಲಿಲ್ಲ. ಹ್ಞೂ, ಇವ್ರ ಅಕ್ಕ ಮನೇಲಿ ಇರ್ತಾರೆ, ಇವರಮ್ಮ ಬೇರೆ ಇರ್ತಾರಲ್ಲ, ಅದಕ್ಕೆ ನನಗೆ ಮಾಡೋಕ್ಕಾಗಲಿಲ್ಲ. ಈಗೆಲ್ಲ ಅವರೆಲ್ಲ ಹೋಗಿದ್ರೇನು, ಅದಕ್ಕೆ ಮಾಡಿದೆ. ನಾನು ಏನು ನನ್ನ ಫ್ರೆಂಡ್ ಅಂತ ಹೇಳ್ತೀನಿ, ಆದರೆ ಯಾಕಂತೇಳಿ ಒಂದಿನ ಸುಮ್ಮನಿದ್ದೆ, ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಹ್ಞೂ, ಏನಕ್ಕ ಏನು ಸಮಾಚಾರ, ಏನಾಯ್ತು, ಅದು ಎಲ್ಲಿಗೆ ಬಂತು? ಹಾಂ, ಏನಾಯಿತು ಕತೆ? ಏ ಇವಾಗ ಅವನ ಫೋಟೋನ ತೆಗೆದು ನಿನ್ನ ಫೋಟೋನ ತೆಗೆದುಬಿಟ್ಟು ಎರಡು ಎಡಿಟಿಂಗ್ ಮಾಡಿಸಿ ಒಂದು ಫೋಟೋ ಫ್ರೇಮ್ ಮಾಡಿಸಿದ್ದೀನಿ. ಅದಕ್ಕೇ ಬಂದುಬಿಡು ಇಲ್ಲಿಗೆ. ಬಂದು ಅದೇನು ಪೊಲೀಸವ್ರ ಹತ್ರ ಮಾತಾಡೋಕ್ಕಾಗುತ್ತೆ, ಇಲ್ಲಿಗೆ ಬರ್ರು, ಇಲ್ಲಿಗೆ ಬಂದುಬಿಡು. ಹ್ಞೂ ಸರಿನಾ? ತರುಣನ್ ಕರ್ಕೊಂಡು ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡೋಣ. ಹ್ಞೂ ಸರಿ ಆಯ್ತಕ್ಕ, ಹಂಗೆ ಮಾಡ್ತೀನಿ, ಬರ್ತೀನಿ ಹೇಳಿ. ಹ್ಞೂ ಬರ್ತೀನಕ್ಕ, ಬರ್ತೀನಿ. ಇವಾಗ ತರುಣನ್ಗೆ ಹೇಳ್ಬಿಟ್ಟು ಬರ್ತೀನಿ. ಬೇಗ ಬರಬೇಕು. ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಅವರೆಲ್ಲನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿಬಿಟ್ಟು ತನಿಖೆ ಮಾಡ್ತಾರೆ. ಎಲ್ಲ ತನಿಖೆ ಮಾಡಿ ನಮಗೆ ಡೈವರ್ಸ್ ಕೊಡಿಸ್ತಾರೆ. ನಿನಗೆ ಡೈವರ್ಸ್ ಕೊಡಿಸಿ ಆ ಸೀಮೆ ಹಸುಗಳು ಅದೆಲ್ಲ ಬರಿಬೇಕು ನೀನು ಅದರಲ್ಲಿ. ಹ್ಞೂ, ಎಲ್ಲ ಸೀಮೆ ಹಸುಗಳಿದ್ದಾವೆ, ಅದರಲ್ಲಿ ನನಗೆ ಭಾಗ ಬರಬೇಕು, ದುಡ್ಡು ಅದೆಲ್ಲನೂ ಬರೆದ್ರೆ ನಿನಗೆ ಸ್ವಲ್ಪ ಭಾಗ ತಗೊಂತೀಯ. ಹ್ಞೂ, ಅದಕ್ಕೇ ಹೇಳ್ತಿರೋದು. ಫೋಟೋ ಸೇಮ್ ಇಬ್ಬರೂ ಜೊತೆಗೆ ನಿಂತ್ಕೊಂಡು ತೆಗೆಸ್ಕೊಂಡು ಎಲ್ಲ ವಾರ ಹಾಕ್ಕೊಂಡು ಸೇಮ್ ಗಂಡ ಹೆಂಡತಿ ಥರನೇ ಇದೆ, ಆ ಥರ ಫೋಟೋ ಎಡಿಟಿಂಗ್ ಮಾಡಿಸಿದ್ದೀನಿ ನನ್ನ ಫೋಟೋ ಫ್ರೇಮು. ಅದಕ್ಕೇ ಹ್ಞೂ ಬಂದುಬಿಡು ನೀನು. ಸರಿ ಆಯಿತು, ಬರೋದು ಯಾಕೆ ಬಿಡೋಣ ಬಿಡಿ. ಇವಾಗ ಬರೋದು ಇವಾಗ ಬಿಟ್ಟರೆ ನಾವು ಹೊಟ್ಟೆ ತುಂಬಿದವರು ಅಂತಾರೆ. ಒಂದು ಐದು ಸೀಮೆ ಹಸು ಬಂದರೂ ಸಾಕು ನಮಗೆ. ಹ್ಞೂ, ಹೆಂಗೋ ನನಗೆ ಏನಾದ್ರು ಒಂದು ಸರ ಗಿರ ಮಾಡಿಸಿ ಅಕ್ಕೆಮಕ್ಕಾಗುತ್ತೆ, ಸರ ಮಾಡಿಸ್ತೀನಿ ಸುಮ್ಮನೆ. ಹಂಗೆ ಮಾಡು. ಹ್ಞೂ, ಸರ ಮಾಡಿಸ್ಕೊಂಬಂತೆ. ಐದು ಸೀಮೆ ಹಸ ಬಂದುಬಿಟ್ರೆ ಸಾಕು, ನೀನು ಆರಾಮಾಗಿ ಒಂದು ಸರ ಮಾಡಿಸ್ಕೋಬೋದು. ಹ್ಞೂ, ಇನ್ನೇನು ಟೆನ್ಷನೇ ಇರಲ್ಲ, ಆರಾಮಾಗಿರ್ಬೋದು. ಅದಕ್ಕೆ ಸುಮ್ಮನೆ ಒಂದು ಸರ ಮಾಡಿಸ್ಕೊಂಬಂತೆ, ಸುಮ್ಮನೆಲ್ಲ ಭಾಗ ತಗೊಂಬಂದು ಬಾ, ಕಂಪ್ಲೇಂಟ್ ಮಾಡೋಣ ಹೋಗಿ. ಬೇಗ ತರುಣನ್ ಕರ್ಕೊಂಡು ಬಾ. ಸರಿ ಆಯ್ತಕ್ಕ, ಬರ್ತೀನಿ ಬರ್ತೀನಿ, ಇವಾಗಲೇ ಬರ್ತೀನಿ.
ಯಾರು ಫೋನ್ ಮಾಡಿದ್ದು ವೈಷ್ಣು?
ಏ ಸುಪ್ಪಿ ಅಕ್ಕ, ನಂದು ಮತ್ತು ಅಭಿಮಂದು ಎರಡರೂ ಫೋಟೋ ಎಡಿಟಿಂಗ್ ಮಾಡಿಸಿದೆಯಂತೆ. ಸೇಮ್ ಇಬ್ಬರೂ ಒಂದೇ ಥರ ಕಾಣಿಸ್ತಾ ಇದ್ದೀರಾ, ಮದುವೆ ಗಂಡು ಮದುವೆ ಹೆಣ್ಣು ಥರನೇ ಆ ಥರ ಎಲ್ಲ ರೆಡಿ ಮಾಡಿಸಿದ್ದೀನಿ ಫೋಟೋನ, ಬಾ ಹೋಗಿ ಕಂಪ್ಲೇಂಟ್ ಮಾಡೋಣ ಅಂತೇಳಿ ಹೇಳತ್ತೆ. ಫೋಟೋ ಐತಲ್ಲ, ಅದಕ್ಕೆ ಗಂಡ ಹೆಂಡ್ತಿ ಎಂಬುದಕ್ಕೆ ಏನು ಸಾಕ್ಷಿ ಅಂದರೆ ಆ ಫೋಟೋ ತೋರಿಸ್ಬೋದು ಅಂತ ಹೇಳಿ ಹೇಳೈತೆ. ಇವಾಗ ನಾವು ಮದುವೆ ಆಗಿರೋದೇನು ಅವ್ರಿಗೇನು ಗೊತ್ತಿಲ್ವಲ್ಲ, ಅದಕ್ಕೆ. ಹ್ಞೂ, ಇಲ್ಲ ಸರ್, ನನ್ನ ಜೀವನ ಹಾಳು ಮಾಡಿದ್ದಾರೆ, ಇವಾಗ ನಾನು ಎಲ್ಲಿಗೆ ಹೋಗಲಿ, ನಾನು ಏನು ಮಾಡಲಿ, ಹಿಂಗೆ ನನ್ನ ಮದುವೆ ಆಗ್ಬಿಟ್ಟು ನಾನು ಹಾಗೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಡೈವರ್ಸ್ ಕೊಡು ಅಂದರೂ ಕೊಡ್ತಾ ಇಲ್ಲ, ನಾನು ಬೇರೆ ಮದುವೆ ಆಗೋದಕ್ಕೆ ಡೈವರ್ಸ್ ಆದರೂ ಕೊಡಿಸಿ ಸರ್ ಅಂತ ಹೇಳಿ ಪೊಲೀಸವ್ರ ಹತ್ರ ಮಾತಾಡೋದು. ಹ್ಞೂ, ಮಾತಾಡಿದಾಗ ಅವಾಗ ಅವರು ನಮಗೆ ಡೈವರ್ಸ್ ಕೊಡಿಸ್ತಾರೆ. ಆವಾಗ ಭಾಗ ಜೀವನಾಂಶಕ್ಕಂತ ಭಾಗ ತಗ್ಸೇ ತೆಗಿಸ್ತಾರೆ. ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ತೇ ಕೊಡ್ತಾರೆ ಪೊಲೀಸ್ನವರು. ನ್ಯಾಯ ಸಿಗಂಗೆ ಮಾಡೇ ಮಾಡ್ತಾರೆ. ಅದಕ್ಕೇನೆ. ಅಲ್ಲ, ಇವಾಗ ಈ ವಿಷಯನ ನಿಮ್ಮ ಅಕ್ಕನ ಹತ್ರ ಏನು ಮಾತಾಡಬೇಡ. ಏನಲ್ಲಿ ನಡೀತಿರೋ ವಿಷಯ ನಿಮ್ಮ ಅಕ್ಕನಿಗೆ ಏನು ಗೊತ್ತಾಗಬಾರ್ದು, ಸರಿನಾ? ಮತ್ತೆ ನಿಮ್ಮ ಅಕ್ಕ ಹಂಗೆ ಹಿಂಗೆ ಅಂತ ಏನಾದರೂ ಮಾತಾಡ್ಬಿಡ್ತಾರೆ.
ನಾನು ನಿನ್ನ ಮದುವೆ ಆಗಿರೋ ವಿಷಯನೇ ನಮ್ಮ ಅಕ್ಕನ ಹತ್ರ ಹೇಳಿಲ್ಲ. ನಾನು ಏನು ಹೇಳೇ ಇಲ್ಲ, ಸರಿನಾ? ಏನು ಹಿಂಗೆಲ್ಲ ಆಯಿತು ಆ ವಿಷಯ ನಾನು ಏನೂ ಹೇಳಿಲ್ಲ. ಸುಮ್ಮನೆ ಯಾಕೆ ಇವಾಗ ನಮ್ಮ ಅಕ್ಕ ಎಲ್ಲಿಗಂತ ಕೇಳ್ತಾಳಲ್ಲ, ಏನು ಹೇಳೋಣ?
ಏನು ಹೇಳ್ತೀಯ ನೋಡು, ಏನಾದರೂ ಒಂದು ಒಳ್ಳೆ ಐಡಿಯಾ ಮಾಡಿಬಿಟ್ಟು ಇಬ್ಬರು ಹೊರಗೆ ಹೋಗ್ಬತ್ತಿ ಬೇಜಾರಾಗುತ್ತೆ ಅಂತೆಲ್ಲ ಆದರೂ ಹೇಳು. ಇಲ್ಲ, ಏನಾರೋ ಒಂದು ಹೇಳು, ಒಂದು ಒಳ್ಳೆ ಐಡಿಯಾ ಮಾಡು.
ಏನಂತೀನಿ ಗೊತ್ತಾ, ಅವಳಿಗೆ ವರಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆ ಏನಾದರೂ ಕೊಡಿಸ್ಕೊಬರ್ತೀನಿ ಅಕ್ಕ. ಅವಳಿಗೆ ಪಾಪ ಏನು ಬಟ್ಟೆ ಸೀರೆ ಏನು ತಗೊಂಬಂದಿಲ್ಲ, ಅದಕ್ಕೆ ವರಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬರ್ತೈತೆ, ಅದಕ್ಕೆ ಒಂದು ಸ್ಯಾರಿ ಕೊಡಿಸ್ಕೊಂಬರ್ತೀನಿ ಅಕ್ಕ ಅಂತ ಹೇಳಿ ಹೇಳ್ತೀನಿ, ಸರಿನಾ? ಒಂದು ಸೀರೆ ತಗೊಂಬರೋಣ ಅಂತ ಹೇಳಿ ಹೇಳಿ ಬರ್ತೀನಿ.
ಹ್ಞೂ, ಸೀರೆ ತಗೊಂಬರ್ತೀನಿ. ಅವಳಿಗೆ ಒಂದು ಡ್ರೆಸ್ ಇಲ್ಲ ಏನಿಲ್ಲ, ಸ್ನಾನ ಮಾಡ್ಕೊಂಡ್ರೆ ಇಟ್ಕೊಳ್ಳೋಕೆ ಒಂದೇ ಜೊತೆ ಇರೋದು, ಅದಕ್ಕೆ ಒಂದೆರಡು ಜೊತೆ ಡ್ರೆಸ್ಸು ಮತ್ತು ಅದನ್ನೆಲ್ಲ ತಗೊಂಬರ್ತೀನಿ ಅಂತ ಹೇಳಿ ಹೇಳು.
ಸರಿ ಆಯ್ತು, ಹಂಗೆ ಹೇಳ್ತೀನಿ. ನಮ್ಮ ಅಕ್ಕನಿಗೂ ಗೊತ್ತಾಗ್ದಂಗೆ ಮ್ಯಾನೇಜ್ ಮಾಡು. ಮತ್ತೆ ನಮ್ಮ ಅಕ್ಕ ಗೊತ್ತಾಗ್ಬಿಟ್ರೆ ಏನಿಲ್ಲ, ಅವಳು ಇಂಥದ್ರಾಗೆಲ್ಲ ತುಂಬ ಕಟ್ಟುನಿಟ್ಟು, ತುಂಬ ಅವಳು ಏನಿಲ್ಲ ಸಿಟ್ಟು ಮಾಡ್ಕೊಬಿಡ್ತಾಳೆ ನಮ್ಮ ಅಕ್ಕ. ಅದಕ್ಕಾಗಿ ನಾನು ನಮ್ಮ ಅಕ್ಕನ ಮಾತು ಮೀರೋ ಆಗಿಲ್ಲ. ಮತ್ತು ನೋಡಿ, ನನಗೆ ಈ ರೀತಿ ಎಲ್ಲ ಹೇಳಿಲ್ಲ ಏನಿಲ್ಲ ಅಂತೇಳಿ ನಮ್ಮ ಅಕ್ಕನ ಹತ್ರ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ ಏನಿಲ್ಲ. ನಾನು ಹಿಂಗೆ ನಮ್ಮ ಅಕ್ಕನ ಹತ್ರ ಚೆನ್ನಾಗಿದ್ದವನು. ಮತ್ತು ನಮ್ಮ ಅಕ್ಕನಿಗೆ ಗೊತ್ತಾದರೆ ಮಾತನ್ನ ಹೆಂಗೆ ಬೈದು ಬಿಡ್ತಾಳೆ, ಯಾಕೆ ಬೇಕು ಇವಾಗ ನಮ್ಮ ಅಕ್ಕ ನಮಗೆಲ್ಲ ಆಸ್ತಿ ಸಂಪಾದನೆ ಮಾಡಿದ್ದಾಳೆ, ನಮ್ಮ ಮನೆ ನೋಡ್ಕೊಳ್ಳಾಳೆ ನಮ್ಮ ಅಕ್ಕ. ಇವತ್ತು ನಾನು ದುಡಿಲಿಲ್ಲ ಅಂದ್ರೂ ನೋಡ್ಕೊಂಬದೆ ನಮ್ಮ ಅಕ್ಕ. ಅದಕ್ಕೆ ಇವತ್ತು 2 ಎಕರೆ ಹೊಲ ಐತೆ ಅವಳ ಹೆಸರಲ್ಲಿ, ಒಡವೆ ಐತೆ, ಎಷ್ಟೊಂದು ಒಡವೆ ಮಾಡಿಸಿದ್ದಾಳೆ ನಮ್ಮ ಅಕ್ಕ. ಅದಕ್ಕೋಸ್ಕರ ನಾನು ನಮ್ಮ ಅಕ್ಕ ಹೇಳ್ದಂಗೆ ಕೇಳಬೇಕಾಗುತ್ತೆ.
ಹ್ಞೂ, ಕೇಳೋಣ ಹೇಳ್ಬಿಡು. ಏನು ಆಸ್ತಿ ಐತಲ್ಲ, ಏನು ಇಲ್ದಿದ್ರು ಬಿಡಪ್ಪ ಅಂತ ಇವಳು ಮಾತೇನು ಕೇಳೋದು ಅನ್ಬೋದಾಗಿತ್ತು. ಏನು ಆಸ್ತಿ ಐತಲ್ಲ, 2 ಎಕರೆ ಹೊಲ ಐತೆ, ತೋಟ ಕಟ್ಟಿದ್ದಾರೆ, ಒಡವೆ ಐತೆ, ದುಡ್ಡು ಐತೆ ಅಂತೀರ. ಮತ್ತು ನಿಮ್ಮ ಅಕ್ಕ ಹೇಳ್ದಂಗೆ ಕೇಳಲೇಬೇಕು. ಎಲ್ಲ ಐತೆ ಅಂದಮೇಲೆ ಅವ್ರು ಹೇಳ್ದಂಗೆ ಕೇಳಲೇಬೇಕು. ಯಾತು ಇಲ್ದಿದ್ರೆ ಬಿಡಪ್ಪ ಯಾತು ಇಲ್ಲ ಅನ್ಬೋದಾಗಿತ್ತು. ಆಸ್ತಿ ಎಲ್ಲ ಐತಲ್ಲ, ಅದಕ್ಕೆ ನಿಮ್ಮ ಅಕ್ಕ ಹೇಳ್ದಂಗೆ ಕೇಳಬೇಕತ್ತ.
ಅಕ್ಕ ಅಕ್ಕ
ಐತೇನೋ ನಮ್ಮೆಲ್ಲಕ್ಕೆ ಮಾತಾಡ್ಬೇಕಾಯ್ತು, ಏನು ಜೋರ ಮಾತಾಡಿದ್ರೆ ಏನು ಕೇಳಿಸ್ಕೊಂತ ಏನೋ ಅನ್ನಂಗೆ ಆಗೈತೆ.
ಇಲ್ಲಿ ಹೇಳು, ಹೊರಗೈತಿ. ಹ್ಞೂ.
ಏನ?
ಅಕ್ಕ, ನಾನು ವೈಷ್ಣವ್ ಸ್ವಲ್ಪ ಹೊರಗೆ ಹೋಗಿ ಬರ್ತೀವಿ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿ ಬರ್ತೀವಿ. ಒಂದೆರಡು ಜೊತೆ ಡ್ರೆಸ್ಸುನು ಒಂದು ಸೀರೆ ಅದಕ್ಕೆ ಕೊಡಿಸ್ಕೊಂಬತ್ತೀನಿ ಅಕ್ಕ.
ಇವಾಗ ಯಾತಕ ಯಾತಕ್ಕೆ ಬಟ್ಕಿಕ್ತೆ ಬಟ್ಕಿಕ್ತೆ ಅಂತ ಬಟ್ಟೆ ಪಟ್ಟಿಗೆ ಸ್ಯಾನೆ ಇಕ್ಬೇಡ, ಗೊತ್ತಲ್ಲ? ಬಟ್ಟೆ ತಮ್ಮದು ನನಗಿಷ್ಟ ಆಗಲ್ಲ ಅಂತ ಹೇಳಿ ಸುಮ್ಮನೆ ಯಾತಕ್ಕೆ ತಾಬರಕ್ಕೆ ಹೋಗ್ತೀಯ? ಏನು ಬೇಡ ಸುಮ್ಕೆ, ನನ್ನ ಸೀರೆದ ಉಡ್ಕೊಂತಾಳೆ. ಅಯ್ಯೋ, ಸೀರೆನಾ <laughs> ಅಕ್ಕ? ನನಗೆಲ್ಲಿ ಸೀರೆ ಉಡೋಕೆ ಬರುತ್ತಕ್ಕ? ನಾನು ಯಾವತ್ತೂ ಸೀರೆ ಉಡ್ಕೊಳ್ಳಲ್ಲ. ನಾನೆಲ್ಲಿ ಸೀರೆ ಉಡ್ಕೊಂತೀನಿ? ಅಯ್ಯೋ, ನಾನು ಯಾವತ್ತೂ ಸೀರೆ ಉಡ್ಕೊಂಬಲ್ಲ ಕಣಕ್ಕ. ನಾನು ಯಾವತ್ತೂ ಸೀರೆ ಉಡ್ಕೊಂಡಿಲ್ಲ. ನನಗೆ ಉಡ್ಕೊಳಕ್ಕೆ ಇಷ್ಟನೂ ಆಗಲ್ಲ. ಸೀರೆ ಉಡ್ಕೊಳಕ್ಕೆ ನನಗೆ ಬರೋದು ಇಲ್ಲ. ಡ್ರೆಸ್ ಆದರೆ ಓಕೆ, ಒಂದು ಜೊತೆ ಇದಾವೆ ಅಷ್ಟೇ ಡ್ರೆಸ್ಸು, ಅದಕ್ಕೆ ಇನ್ನೊಂದು ಜೊತೆ ಕೊಡಿಸು ಅಂತ ಹೇಳಿ ಕೇಳಿದೆ. ಅದಕ್ಕೆ ನಾನೇ ಕೊಡಿಸ್ತೀನಿ ಬಾ ಅಂತ ಹೇಳಿ ಹೇಳ್ದ. ಅದಕ್ಕೆ ನಾನೇ ಇವಾಗ ಹೋಗಿ ಏನು ಬೇಡ ಬಿಡು, ದುಡ್ಡಿದ್ರೆ ಕೊಡಿಸು, ಇಲ್ಲಾಂದ್ರೆ ಏನೋ ಬೇಡ ಅಂತಂದೆ. ಇದೇ ಕೊಡಿಸ್ತೀನಿ ಒಂದು ಜೊತೆ ತಗೋ ಸದ್ಯಕ್ಕೆ ಅಂತ ಹೇಳಿ ಹೇಳ್ದ. ಅದಕ್ಕೆ ವರಲಕ್ಷ್ಮಿ ಹಬ್ಬ ಬೇರೆ ಬಂತು, ಒಂದು ಸೀರೆ ತಗೋ, ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹಾಕ್ಯಮಂತೆ ಅಂತ ಹೇಳಿ ಹೇಳ್ದ ತರುಣ. ಅದಕ್ಕೆ ನಾನು ಹಂಗಂದೆ ಅಷ್ಟೇ. ದುಡ್ಡಿದ್ರೆ ಕೊಡಿಸ್ಲಿಲ್ಲ ಅಂದರೆ ಏನೋ ಬೇಡ, ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊತೀನಿ. ಸೀರೆ ಏನು ಬೇಡ. ಹ್ಞೂ, ನನ್ನವೇ ಇದಾವೆ ಸೀರೆ, ಉಡ್ಕೊಂಡ್ರೆ ಅದ್ರಾಗೆ ಸೀರೆ ಉಡ್ಕೊಂಬ್ಲೇಳು. ಹ್ಞೂ, ಡ್ರೆಸ್ ಬೇರೆ ತೀರಾನ. ಹ್ಞೂ, ಒಂದೆರಡು ಜೊತೆ ಕೊಡಿಸ್ಕೊಂಬ. ಹ್ಞೂ, ಸೀರೆ ಏನು ಬೇಡ, ಮಸ್ತಾಗಿದಾವೆ ನನ್ನವೇನಿ. ಹ್ಞೂ, ಸುಮ್ಮನೆ ಒಟ್ಟಿಗೆ ಇಕ್ತೆ ಬಟ್ಕೆ ಇಕ್ತೆ ಅಂತ ಹೇಳಿ. ಅಲ್ಲ, ಬ್ಲೌಸ್ ಆಗಲ್ಲ ಅಲ್ಲ ಅಕ್ಕ, ನಾನು ನಿಂದು ಒಂದೇ ಸೈಜಾ? ಏನಾಗಲ್ಲ, ಒಂದು ಸೊಸೆ ಎಳೆ ಬಿದ್ರು. ಇಲ್ಲ ಒಂದು ಕರೆದ ಪರೆದ ಯಾವ್ದಾರ ಒಂದು ಹೊಲಿಸ್ಕೆ. ಹ್ಞೂ, ಕರೆದೊಂದು ಬ್ಲೌಜ, ಗೋಲ್ಡ್ ಕಲರ್ದೊಂದು ಬ್ಲೌಜ ಒಂದು ಹೊಲಿಸ್ಕೆ. ಈಗ ನೋಡಿ, ನಾನು ಕೊರೆ ಬ್ಲೌಸ್ಗೆ ಎಲ್ಲ ಹುಡ್ಕೊಂತೀನಿ. ಹ್ಞೂ, ಫ್ಯಾನ್ ಯಾತನು ಖರ್ಚು ಮಾಡಕ್ಕೆ ಹೋಗ್ಬಾರ್ದು, ಉಳಿಸ್ಕೊಂಡ್ರೆ ಮಾತ್ರ ಇವಾಗಿನ ಕಾಲದಾಗೆ. ನಾನು ಹಿಂಗೆ ಉಳಿಸ್ಕೊಂಡ್ ಬಂದಿರೋದು ಕೇಳ್ದಕ್ರೆ ಹೊಲ ಒಡವೆ ದುಡ್ಡು ಎಲ್ಲ ಮಾಡ್ಕೊಂಡ್ರು. ನಾನು ಅದ್ಕದೆ ಒಟ್ಕಿಕ್ತೆ ಬಟ್ಕಿಕ್ತೆ ಅಂತ ಇಕ್ಕಿದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ನನ್ನ ಕೈಲಿ. ಹೌದಾ, ಸರಿ ಆಯ್ತಕ್ಕ. ಹ್ಞೂ, ಹಂಗೆ ಮಾಡ್ತೀನಿ. ಸರಿ ಆಯ್ತು ಹೇಳ್ರಿ. ಹ್ಞೂ, ಡ್ರೆಸ್ ತಗೊಂಡು ಬರ್ತೀನಿ. ಅಲ್ಲಿ ಬರ್ರಿ, ಆತ್ಲಾಗೆ ಹೋಗ್ಬೇಡ್ರಿ. ಅಯ್ಯೋ, ನಿಮ್ಮ ಅಕ್ಕ ಎಂತ ಏನು ಕಂಜೂಸಪ್ಪ, ರಮ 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 ರಮ, ಇಂಥ ಕಂಜೂಸ್ ಇರೋರ್ನೆಲ್ಲ ನೋಡಲಿಲ್ಲ.
ಹಿಂಗಾಗತ್ಕೆ ಮತ್ತೆ ನಮ್ಮ ಅಕ್ಕ ಬುದ್ಧಿವಂತಿಕೆಯಿಂದನ ಎಲ್ಲ ಉಳಿಸ್ಕೊಂಡು ಮಾಡ್ಕೊಂಡು ಹೋಗೋದಕ್ಕೆ ಮತ್ತೆ ಇಷ್ಟೊಂದು ಮಾಡೋಕ್ಕಾಗಿರೋದು ಇವತ್ತು. ನಮ್ಮ ಅಣ್ಣ ತಮ್ಮಂದಿರೆಲ್ಲ ಹೊಟ್ಟೆ ಅವ್ರಿಗೆ ಗೊತ್ತಾ, ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂಡವಳೆ ಇವಳು ಅಂತೇಳಂದ್ರೆ ನಮ್ಮ ಅಕ್ಕ ಕಷ್ಟ ಬಿದ್ದೈತೆ. ಅವಾಗ ಒಂದು ದಿನ ಇರ್ತಿರ್ಲಿಲ್ಲ ಕೂಲಿ, ಹೋಗಿ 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 ದುಡ್ಡೆಲ್ಲ ಇಟ್ಕೊಂಡು ಎಲ್ಲ ನಮ್ಮ ಬಡ್ಡಿ ಕೊಟ್ಕೊಂಡು, ಯಾರನ್ನ ಕೊಡೋ ಅಂಥವ್ರಿಗೆ ಒಳ್ಳೆಯವ್ರಿಗೆ ಬಡ್ಡಿ ಕೊಟ್ಕೊಂಡು ದುಡ್ಡು ಮಾಡಿಕೊಂಡು ನಮ್ಮ ಅಕ್ಕ ಅಂದರೆ ಕಷ್ಟಪಟ್ಟಿದ್ದಾಳೆ. ಹ್ಞೂ, ಕಷ್ಟ ಜೀವಿ ಕಣೆ ನಮ್ಮ ಅಕ್ಕ. ಹ್ಞೂ, ನೀನು ಹಂಗೆ ಮಾತಾಡಬೇಡ ನಮ್ಮ ಅಕ್ಕನ.
ಏನು ಮಾಡಿದ್ರೆ ಏನಕ್ಕೆ ಬಂದಂಗೆ ಇವ್ರಿಗೆ ಇನ್ಯಾರು ಇದ್ದಾರೆ ಇಷ್ಟೊಂದು ಕಂಜೂಸ್ ಮಾಡೋಕ್ಕೆ? ಅಯ್ಯೋ ದೇವ್ರೆ, ಮದುವೆ ಇಲ್ಲ ಏನಿಲ್ಲ, ಇಷ್ಟೊಂದು ಕಂಜೂಸ್ ಮಾಡಿದ್ರೆ. ಅಯ್ಯೋ, ಮದುವೆ ಆಗಿ ಬಿಡಪ್ಪ, ಮಕ್ಳಿದ್ದಿದ್ರೆ ಮದುವೆ ಆಗಿ ಮಕ್ಕಳಿದ್ದಾರೆ, ಕಂಜೂಸ್ ಮಾಡಿದ್ರು ಮಾಡಲಿ ಅನ್ಬೋದಾಗಿತ್ತು. ಆದರೆ ಹಿಂಗೆ ಮದುವೆ ಆಗಿ ಮಕ್ಕಳಿಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಕಂಜೂಸ್ ಮಾಡಿದರೆ ಯಾರನ್ನ ಏನು ಅಂತಾರೆ? ಕಂಜೂಸ್ ಮಾಡೋದು ಎಷ್ಟೇನೋ ಒಳ್ಳೇದಲ್ಲ. ಹ್ಞೂ, ಹೇಳು ಒಂದೇಟನ ಒಳ್ಳೇದಲ್ಲ ಅಂತ.
ಏನು ಮಾಡೋಕ್ಕಾಗುತ್ತೆ ಬಿಡು, ಸುಮ್ಮನೆ ಅನುಸರಿಸ್ಬೇಕು. ನಮ್ಮ ಅಕ್ಕ ಹೇಳ್ದಂಗೆ ಆಗಬೇಕು. ನನಗಂತೂ ಏನು ಮಾಡೋಕ್ಕಾಗಲ್ಲ ಇವಾಗ, ನಮ್ಮ ಅಕ್ಕ ಮಾಡೋದೇ ಎಲ್ಲನ ನನಗೆ. ನಮ್ಮ ಅಕ್ಕ ಮಾಡಿರೋದೇ. ಹ್ಞೂ, ಮನೇನು ನಮ್ಮ ಅಕ್ಕನ ಹೆಸ್ರಿಗೆ ಇರೋದು, ಅದಕ್ಕೇನೆ. ಹ್ಞೂ, ನಮ್ಮ ಅಕ್ಕ ಹೇಳ್ದಂಗೆ ಕೇಳಬೇಕು.
ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀವಿ. ಇವ್ರ ಅಕ್ಕನಿಗೆ ಯಾವ ವಿಷಯನೂ ಗೊತ್ತಿಲ್ಲ, ಯಾವ ವಿಷಯನೂ ಹೇಳಲ್ಲ. ಹ್ಞೂ, ಗೊತ್ತಾಗೋದು ಬೇಡ, ಯಾರು ಬಂದು ಹೇಳೋ ಅಂಥವ್ರು ಯಾರೂ ಇಲ್ಲ, ಗೊತ್ತಾಗೋದು ಇಲ್ಲ. ಹ್ಞೂ, ಯಾರು ಬಂದು ಹೇಳಿದ್ರು ಗೊತ್ತಾಗಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.